ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವೆಲ್ಲಿ ಬಂದಿದ್ದೀವಿ ಗೊತ್ತಾ? ಜಯನಗರ್ ಫಿಫ್ತ್ ಬ್ಲಾಕಲ್ಲಿರೋ food spring Chinese Thai restaurant ಬಂದಿದ್ದೀವಿ. ಡಿಫ್ರೆಂಟ್ ಡಿಶ್ ಟ್ರೈ ಮಾಡೋಣ ಅಂತ ಅನಿಸ್ತು, ಅದಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ ಒಳಗಡೆ ನೋಡೋಣ ಹೇಗಿದೆ ಅಂತ. ಈಗ ಸುಮಾರು ಒಂದು ಏಳು ಮುಕ್ಕಾಲು ಎಂಟು ಗಂಟೆ. ಬನ್ನಿ ಹೋಗೋಣ. ಹೇಗಿದೆ ಜನ? ಈಗ ಒಳಗಡೆ ಎಂಟರ್ ಆದ್ವಿ. ಒಳಗಡೆ ಫುಲ್ ಕ್ರೌಡ್ ಇದೆ. ಆಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಆದರೆ ಏನಪ್ಪ ಅಂದರೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಬನ್ನಿ.
ಯಾರು
ಅದೇ ಆರ್ಡರ್ ಮಾಡಿ ಅಂದೆ. ಹಾ, ಏನಿದೆ ಇದು?
ಸೌತೆಕಾಯಿ
ಎಲ್ಲ
ಹೇಳು ಹೇಳು ನೋಡ್ಬಿಟ್ಟು ಹೇಳು.
ಇದು ಬಂದು ಇದು ಏ ಬರ್ಂಟ್ ಗಾರ್ಲಿಕ್ ಸೂಪ್ ತೊಗೊಂಡಿದ್ದೀವಿ.
ಇನ್ನು ಬಾಯಿಗೆ ಹಾಕಿಲ್ಲ ಹಂಗೆ.
ಸೊ ಇದು ಸ್ವಲ್ಪ ನೀರು ನೀರಾಗಿದೆ.
ಸೂಪ್ ನೀರು ನೀರಾಗಿದೆ.
ಹ್ಮ್ ತುಂಬ ಚೆನ್ನಾಗಿದೆ ಬರ್ಂಟ್ ಗಾರ್ಲಿಕ್ ಸೂಪು.
ಈಗ ಬರ್ತಾ ಇದೆ.
ಇದಕ್ಕೆ ಏನಂತೀರಿ, ಬೇಸಿಲ್ ಲೀವ್ಸು, ಕೋಸು, ಕ್ಯಾರೆಟು ಮತ್ತು ಕಾರ್ನ್ ಕಾರ್ನ್ ಆ್ಯಡ್ ಮಾಡಿದ್ದಾರೆ. ಸ್ವಲ್ಪ ಹುಳಿ ಹುಳಿ, ಖಾರ ಇಲ್ಲ. ಎಗೇನ್ ಹೇಳ್ತಾ ಇದ್ದೀನಿ, ಖಾರ ಇಲ್ಲ, ಬಟ್ ತುಂಬ ಡಿಫ್ರೆಂಟ್ ಟೇಸ್ಟ್ ಇದು.
ಲಂಗ್ಸಮ್.
ಲಂಗ್ಫಂಗ್ ಹಾಂ ಲಂಗ್ಫಂಗ್.
ಲಂಗ್ಫಂಗ್ ಸೂಪ್
ಬಿಸಿ ಇದೆ,
ಸ್ಪೈಸಿ ಆಗಿದೆ, ಚೆನ್ನಾಗಿದೆ.
ನಿಮ್ಮನ್ಯೋ ಹಾಂ
ಚೆನ್ನಾಗಿದೆ ಸೂಪು, ಡಿಫ್ರೆಂಟ್ ಆಗಿ.
ಹಾಂ
ಒಂದ್ಸತಿ ಎಲ್ಲರೂ ಬಂದು ಈ ಕಡೆ ಬಂದಾಗ ಎಲ್ಲರೂ ಟ್ರೈ ಮಾಡಿ.
ಓಕೆ ಬಿಟ್ರಾ? ನಾನಿನ್ನೂ ಕುಡ್ದೇ ಇಲ್ಲ. ಅವಳು ಕುಡಿತಾ ಇದ್ದಾಳೆ.
ಯಾವ ಸೂಪ್ ಅಂತ ಹೇಳಿ. ಯಾವ ಸೂಪ್ ಅಮ್ಮ ಇದು? Hot and sour. Hot ಇದು ಹಾಟ್ ಅಂಡ್ ಸೋರ್ ಸೂಪು ತುಂಬಾ ರುಚಿಯಾಗಿದೆ, ಚೆನ್ನಾಗಿದೆ, ಖಾರ ಖಾರವಾಗಿದೆ.
ಖಾರ ಆಗಿದೆಯಾ?
ಹಾ, ಖಾರವಾಗಿದೆ, ಚೆನ್ನಾಗಿದೆ.
ಇಷ್ಟ ಆಯ್ತಾ? ಹಾಟ್ ಆ್ಯಂಡ್ ಸೋರ್ ತುಂಬ ಚೆನ್ನಾಗಿದೆ. ಸೋರ್ಗಿನ ಜಾಸ್ತಿ ಖಾರ ಇದೆ, ಬಟ್ ಯಮ್ಮಿ ಯಮ್ಮಿ ಟೇಸ್ಟ್.
ಚೆನ್ನಾಗಿದೆ.
ಹ್ಮ್ ಸೂಪರ್.
ಹೇಳಿ.
ನೀರು ಬ್ರೋ, ಅದು ನಿರ್ಮನೆ ಕೊಟ್ಟು
ಕುಡಿ ಕುಡಿ, ಎಷ್ಟು ಹೆಂಗೆ ನೋಡು. ಯಾಕೆ?
ಕಾರ್ತಿಕ್ನ ಕೇಳಿ ಇವಾಗ. ಇರು ಇರು, ಕೊಡ್ತೀನಿ ನಾನು. ತಗೋ ನೀರು, ಟೇಸ್ಟ್ ಮಾಡ್ಲಾ?
ಬರೀ ಮ್ಯಾಂಗೋ ಅಲ್ವಾ ನಾವ್ ಹೇಳಿದ್ದು?
ಮತ್ತೆ ಮ್ಯಾಂಗೋ ಮಿಂಟ್. ಇದು ಇದು ಯಾವ್ದು ಕ್ಲಾಸಿಕ್ ಬಾರ್ಬಾ.
ಚೆನ್ನಾಗಿದೆ ಮ್ಯಾಂಗೋ ಮಿಂಟ್. ಒಂದು ಟೇಸ್ಟ್ ಮಾಡೋಣ. ಮಿಂಟು ಇದೆ, ಇದಷ್ಟೇ ತುಳಿ ತುಳಸಿ ಹಾಕಿದ್ದಾರೆ ಅಷ್ಟೇ. ಚೆನ್ನಾಗಿದೆ ಪುಟ್ಟ, ತಿಂದು ಕುಡಿಬೋದು.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ತಾಯಿ ನೋಡು, ಟೀ
ಸರಿ.
ಕುಡಿ.
ಪುದೀನ ರುಚಿ ನೋಡಿ.
Classic Thai milk tea ಬೋವೋ ಅಂತ. ನೋಡಕ್ ಮಾತ್ರ ತುಂಬಾ ಕಲರ್ಫುಲ್ ಆಗಿದೆ. So full thick milk with ice ಹಾಕಿದ್ದಾರೆ.
ನೋಡು, ಮೂರು ಜನ ನೋಡಿ. ಈ ಥರನೇ ಈಗ
ನಾವು ಇದು ಕಾಣಿಸ್ತಾ ಇದೆ.
ಮೌನಿತಾ.
ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ.
ಮೌನಿತಾ.
ಹ್ಮ್ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಎಲ್ಲ ಹೊಸ ಎಕ್ಸ್ಪೀರಿಯನ್ಸು, ಹೊಸ taste.
Pepper, black pepper.
ಹಾಂ,
ಹಾಂ, ನೋಡು ನೋಡ್ಬಿಡ ಇಲ್ಲಿ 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 ನೋಡಿ.
black pepper corn fried rice, full corn ತುಂಬಿದೆ ವಿತ್ ಆನಿಯನ್ ಸ್ಪ್ರಿಂಗ್ ಸ್ಪ್ರಿಂಕಲ್ ಮಾಡಿದ್ದಾರೆ.
ನೋಡಿ ಮೌನಿತಾ, ನೋಡಿ ಇಲ್ಲಿ. ಬೇಕಂತ. ಹಾಂ ಹಾಂ.
ಹ್ಮ್ ಚೆನ್ನಾಗಿದೆ.
ಏನ್ ಸ್ವಲ್ಪ ತಿಂತೀನಿ.
ಇದು ಬಂದು ಸೆಜ್ವಾನ್ ಫ್ರೈಡ್ ರೈಸ್, ಕಲರ್ಫುಲ್ ಆಗಿದೆ. ಕಲರ್ಫುಲ್ ವಿತ್ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಹರಡಿದ್ದಾರೆ ಇಲ್ಲಿ.
ಅದು ಹಂಗೆ ಬರುತ್ತೆ ಪುಟ್ಟ. ಇನ್ನೇನು ಸ್ಟ್ರಾಬೆರಿ ಹಂಗೆ ಬರುತ್ತೆ.
ಟೇಸ್ಟಿ ಆಗಿದೆ.
Gobi Manchurian taste different ಆಗಿದೆ. ಡಂಪ್ಲಿಂಗ್ ಬಂದು ಸ್ಪೈಸಿ, ಇದು medium, but taste ಚೆನ್ನಾಗಿದೆ. Veg Manchurian dumpling. So ಇದು ವೆಜ್ ಬಾಲ್ಸ್ನ ಸಾಸಲ್ಲಿ ಡಿಪ್ ಮಾಡಿದ್ದಾರೆ, ಡಂಪಿಂಗ್. ಸೊ ಹ್ಮ್ ಚೆನ್ನಾಗಿದೆ. ಹೇಳ್ತಿದ್ದಾರೆ chilli chilli garlic potato, chilli garlic potato finger chips. Finger ಚಿಪ್ಸ್ಗೆ chilli garlic ಇದು ಮಾಡಿ ಕ್ರಿಸ್ಪಿ ಆಗಿದೆ, very crispy, very tasty. Plain fried rice.
ಎಲ್ಲ ಹಾಕ್ಬಿಟ್ಟು ಬೇರೆ ಇರ್ತೈತೆ.
ಹ್ಞೂ ಚೆನ್ನಾಗಿದೆ.
ಹಾಂ,
ಸ್ಪೈಸಿ ಇಲ್ಲ ಏನಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿದೆ. ಪ್ಲೇನ್ ಟಾಮ್ ಯಾಮ್ ರೈಸ್ ನೋಡಕ್ ಮಾತ್ರ ಎಲ್ಲ ಒಂದೇ ತರ ಇದೆ, ರುಚಿ ನೋಡಿ ಹೇಳ್ತೀನಿ. ಫ್ರಮ್.
ಥಾಯಿ ನೂಡಲ್ಸ್ ನೋಡೆ. ಓಯ್ ಓಯ್ ತೆಗಿ ಬಟ್ಟೆ. ಥಾಯಿ ನೂಡಲ್ಸ್ ಹೆಂಗಿದೆ ಅಂದ್ರೆ ಇದು ನಾವು ಹುಣಸೆ ಹಣ್ಣು ನೆನ್ಸಿದ್ರೆ ಇರುತ್ತಲ್ಲ ಆ ಕಲರ್ ಇದೆ ಹುಣಸೆ ಹಣ್ಣು. Full noodle, flat noodles, different ಆಗಿದೆ. First time Thai dish try ಮಾಡ್ತಾ ಇದೀನಿ, ನೋಡೋಣ ಹೇಗಿದೆ ಅಂತ. ನೋಡಿ ಇಲ್ಲಿ ಕಡಲೆ ಬೀಜ ಎಲ್ಲ ಹಾಕಿದ್ದಾರೆ, ಕ್ಯಾಪ್ಸಿಕಮ್, ಕಡಲೆ ಬೀಜ. ಮೋಸ್ಟ್ಲಿ ಇದು ಫ್ಲಾಟ್ ನೂಡಲ್ಸ್, ತುಂಬಾ ಬಿಸಿ. ಹ್ಮ್
ಇದು ಹಾಕಿದ್ದೀನೋ
ಹ್ಮ್
ಅಲ್ಲಿ ಹೋದಲ್ಲಿ ಡಾಕ್ಟರ್.
ತುಂಬಾ ಚೆನ್ನಾಗಿದೆ. ಹುಳಿ ಹುಳಿ, ಟ್ಯಾಂಗಿ ಟ್ಯಾಂಗಿ, ಖಾರ, ಮಧ್ಯದಲ್ಲಿ ಕಡಲೆಕಾಯಿ ಬೀಜ, ಡಿಫ್ರೆಂಟ್ ಟೇಸ್ಟೇ. ಜೈ ತಾಯಿ. ಎಲ್ಲ ಫುಡ್ ಮತ್ತೆ ಭರ್ತಿ ಆಗೋಗಿದೆ. ಫುಡ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದಕ್ಕಿಂತ ನಾವು ಎರಡನ್ನೂ ಟ್ರೈ ಮಾಡಿದ್ವಿ, ಥಾಯಿ ಪ್ಲಸ್ ಚೈನೀಸ್, ತುಂಬ ಟೇಸ್ಟಿಯಾಗಿತ್ತು. ಟೆನ್ ಆನ್ ಟೆನ್ ಅಂತ ಹೇಳ್ಬೋದು. ಚೆನ್ನಾಗಿದೆ. Thank you. Recommend ಮಾಡ್ಬೋದು. Thank you. Shivaratri.